Hi friends, good morning, welcome back to our Vinutha Sahana YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಖತ್ತಾಗಿರ್ತೀರಾ ಅಂತ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತು ಸಂಡೇ. ಟೈಮ್ ಎಷ್ಟು? ಎಷ್ಟು ಟೈಮು?
5:46.
5:46. ಸೊ ನಾನು
ಭರತ ಹುಣ್ಣಿಮೆ.
ಅದನ್ನೆಲ್ಲ ಕೇಳಿದ್ರೆ ಈಗ ಭರತ ಹುಣ್ಣಿಮೆ ಅಂತ. ಸೊ ನಾನು 4:30ಗೆ ಎದ್ದೆ friends, because Sunday as usual ದೇವಸ್ಥಾನಕ್ಕೆ ಹೋಗಬೇಕು, ಮುಲ್ಕಟಮ್ಮ ಟೆಂಪಲ್ಗೆ. ತಿಂಗಳಲ್ಲಿ ಮೊದಲನೇ ಸಲ ಹೋಗ್ಬಿಟ್ಟು ಬಂದ್ಬಿಡೋಣ ಸುಮ್ಮನೆ. ಮೊದಲನೇ ಸಲ ಅಲ್ಲ, ವಾರ ಏನೋ ತಿಂಗಳಲ್ಲಿ ಫಸ್ಟ್ ವೀಕಾ ಹೋಗ್ಬಿಟ್ಟು ಬಂದುಬಿಟ್ರೆ ಇನ್ನು ಇವತ್ತು ಈ ಮಂತಲ್ಲಿ ಬರೀ 28 ದಿನ ಇರೋದು. ನಮಗೆ ಸಿಗೋದು ಬರೀ 4 ಭಾನುವಾರನೇ ರೆಗ್ಯುಲರ್ ಸಿಗೋದು. ಬಟ್ ವಾರ ವಾರ ಒಂದೊಂದು ಇಟ್ಕೊಂಡ್ಬಿಟ್ಟಿದ್ದೀವಿ. ಸೊ ಇವತ್ತೇ ಇದನ್ನು ಮುಗಿಸ್ಕೊಂಬಿಡೋಣ ಅಂದ್ಕೊಂಡಿದ್ದೀವಿ. ಮತ್ತು ಎಲ್ಲರೂ ಏನು ಮಾಡ್ತಿರ್ತೀರಾ ಅಂದರೆ ಆ್ಯಸ್ ಯೂಶ್ವಲ್ ಮಲಗಿರ್ತೀರಾ. ನಾನಂತೂ ಬೇಗ ಎದ್ದಿದ್ದೀನಿ. ಸೊ ನಾವು ಮಕ್ಕಳು ಬರ್ತಿಲ್ಲ, ಅಣ್ಣ, ನಾನು, ಹರ್ಷಿ, ಅವಿ ಎಲ್ಲರೂ ಹೋಗ್ತಾಯಿದ್ದೀವಿ. ಮಕ್ಕಳು ಇಲ್ಲೇ ಇರ್ತಾರೆ, ಯಾಕಂದರೆ ಸ್ವಲ್ಪ ಅವನಿಗೂ ಹುಷಾರಿಲ್ಲ, ಈ ಕೋಲ್ಡಲ್ಲಿ ಕರ್ಕೊಂಡು ಹೋಗೋದು ಬೇಡ ಅಂತ. ಸೊ ಹಾಗೆ ನೋಡ್ತಾಯಿರಿ, ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ, ಹಾಗೆ ಕಂಟಿನ್ಯೂನು ಮಾಡ್ತೀನಿ. ನೀವು ಸ್ಕಿಪ್ ಮಾಡ್ದಿರಾ ಈ ವಿಡಿಯೋ ನೋಡಿ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ದಿರಾ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ರೆಡಿ ಆಗಿಬಿಟ್ಟು ಸಿಗ್ತೀನಿ ಫ್ರೆಂಡ್ಸ್. ದೀಪನೂ ಹಚ್ಚಿದಾಯಿತು, ನಾನು ರೆಡಿಯಾಗಿದ್ದಾಯಿತು. ಅವಿನಾಶು ಸ್ನಾನಕ್ಕೆ ಹೋಗಿದ್ದಾರೆ, ಮತ್ತು ಅಣ್ಣ ಹರ್ಷಿ ಹೊರಟಿದ್ದಾರಂತೆ, ಬರ್ತಾ ಇದ್ದಾರೆ. ಸೊ ಅವ್ರು ಬಂದಿದ ತಕ್ಷಣ ಹೊರಡೋದು. ಟೈಮ್ ಆಲ್ಮೋಸ್ಟ್ 6:15 ಆಗಿದೆ. ಸೊ ಅಲ್ಲಿವರೆಗೂ ನಾವು ಸುಮ್ಮನೆ ಕುತ್ಕೊಂಡು ಫ್ರೆಶ್ ಕುಡಿಯೋಣ. ಅಮ್ಮ, ಏನು ಮಾಡ್ತಿದ್ಯಾ? ಥು, ನಾನು ರೀಲ್ ಮಾಡ್ತಾಯಿದ್ನ ಟೆರೆಸ್ ಮೇಲೆ. ಅವಿ ಕಾದು ಕಾದು ಕಾಫಿ ಕುಡಿಯೋಕ್ಕೆ ಹೋಗಿದ್ದಾರೆ. ಸೊ ನನಗೂ ಬೇಕು ಬಿಸಿ ಬಿಸಿ ಅಂದೆ, ಅದಕ್ಕೆ ಬಾ ಅಂತ ಅಂದರು. ಈಗ ಹೋಗ್ತಾ ಇದ್ದೀನಿ ಕಾಫಿ ಕುಡಿಯೋಕ್ಕೆ. ಯಾರಿದು?
ವಿಡಿಯೋ ಮಾಡ್ತಾರೆ ಅಂತಾನೆ ಕುಂಡಿ ಕುಲ್ಸ್ಕೊಂಡು ಕುಲ್ಸ್ಕೊಂಡು ಬರ್ತಾರೆ.
ಕಾಣಿಸ್ತಾ ಅದರಲ್ಲಿ ಹಿಂದಗಡೆ ಇರೋದು.
ಹ್ಞೂ, ಕಾಣಿಸ್ತು.
ಇಲ್ಲ.
ಹೌದು, ಈ ಕಡೆ ಸೈಡ್.
ಫ್ರೆಂಡ್ಸ್, ಕಾಫಿ ಕುಡಿಯೋಕೆ ಬಂದ್ವಿ ಈಗ.
ನಮ್ಮ ಫಿಲ್ಟರ್ ಕಾಫಿ ಬಂದಿದ್ದೀವಿ.
ಯಾವತ್ತೋ ಒಂದಿನ ವಿಡಿಯೋ ಹಾಕಿ.
ಕಾಫಿ ತಗೊಂಡಿದ್ದೆ, ರಸ್ಕು ಸ್ವಲ್ಪ ಜಾಸ್ತಿನೇ ಫ್ರೀ ಕೊಟ್ಟವ್ರೆ, ಯಾಕಂದರೆ ನಮ್ಮ ತಂಗಿ ಅವ್ರಿಗೆ ಫೇವ್ರೇಟ್ ಅಂತೆ.
8 o'clock ವರೆಗೂ ಫ್ರೀ ಇರುತ್ತೆ.
ಅದಕ್ಕೆ
ಏನೋ ಒಂದು ಕಾಫಿ.
8 ಗಂಟೆವರೆಗೂ ಕಾಫಿ ತಗೊಂಡ್ರೆ ರಸ್ಕ್ ಫ್ರೀ.
ಆಫರ್.
ನೋಡಿ, ನಾವೊಂದು ಬ್ಲ್ಯಾಕ್ ಕಾಫಿ, ನಮಗೊಂದು ಕೈ ಬರ್ತಾ ಇದೆ. ಬಿಸಿ ಇದೆ.
ಅದಲ್ಲ.
ಸಿಸ್ಟಮ್ ನೋಡಿ ನೋಡಿ ವಾಪಸ್ ವಾಮಿಟ್ ಬಂದಂಗೆ.
ಎಲ್ಲ ಹಿಂಗಿಡ್ರಿ ಎಲ್ಲ ಒಟ್ಟಿಗೆ. ಇದು ನಮ್ಮ ನೈನ ಇಲ್ಲ ಅಂದ್ರೂ ಅವಳು ಸ್ಟೈಲ್.
ಸ್ನ್ಯಾಪ್.
ಸ್ನ್ಯಾಪ್ ಗೀಪ್ ಎಲ್ಲ ಏನಿಲ್ಲ, ಸುಮ್ಮನೆ ವಿಡಿಯೋ. ಎಸ್, ಏ ಹಂಗೆ ಕುಡಿಯೋಕ್ಕಾಗಲ್ಲ, ಸುಮ್ಮನಿರು.
ಹಾಡು ಹೇಳೋ. ಹೂವಿನ ಬಾಣದಂತೆ.
ರಾಘವೇಂದ್ರ ಹುಣಸೂರವ್ರ ಇಲ್ಲೊಂದಿದೆ ನೋಡಿ, ಅದ್ಭುತ ಪ್ರತಿಭೆ. ನೋಡಿ ನೋಡಿ,
ಜೀ ಕನ್ನಡ ಬರ್ತೀಯಾ? ಜೀ ಕನ್ನಡಗೆ ರಾಘವೇಂದ್ರ ಹುಣಸೂರವ್ರು ಒಳ್ಳೆ ಚಾನ್ಸ್ ಕೊಡ್ತಾರೆ.
ಅವ್ರ ಅಜ್ಜಿ ಗೊತ್ತು, ನೀವು ನೋಡಿ.
ನೋಡಿ ನೋಡಿ, ಅಂಪು ಡಂಕು ಅಂಪು ಡುಮುಕು ಅಂತ ಇರೋದು ನೋಡಿ.
ಒಂದು ಚಾನ್ಸ್ ಇದೆ ನಿಮಗೆ. ಅಂತ ಟ್ಯಾಲೆಂಟ್ ನೋಡಿ, ಅಮ್ಕೊಂಡು ಉಮ್ಕೊಂತಿದೆ.
ಅಂಪು ಡುಮುಕು ಅಂತೀಯ, ಓ ಅಂತೀಯ. ಯಾವ್ದು
ನಾವು ರೆಗ್ಯುಲರ್ ಬಿಡದಿ ತಟ್ಟೆ ಇಡ್ಲಿ ತಿನ್ನೋದಕ್ಕೆ ಇಲ್ಲಿಗೆ ಬರೋದು. ಈ ವಾರನೂ ಇಲ್ಲಿಗೆ ಬಂದಿದ್ದೀವಿ. ಫ್ರೆಂಡ್ಸ್, ಇಡ್ಲಿ ಬಂದಿದೆ.
ಅವಳಿಗೆ ನೀವು ತಾಳಿ ಹೋಗಿ.
ಫ್ರೆಂಡ್ಸ್, ಈಗ ಟಿಫನ್ ಮಾಡಿಕೊಂಡು ಮತ್ತೆ ಹೊರಟಿದ್ದೀವಿ.
ಮಿರರ್ ನೋಡಕ್ಕೆ 2 ನಿಮಿಷ ಮಿರರ್
ಇವಾಗ ಇವರು ನಿದ್ದೆಗೆ ಹೋಯ್ತಾರೆ. ಇನ್ನೊಂದು 5 ನಿಮಿಷ ನೋಡಿ, ಹಂಗೆ ಹೋಯ್ತಾರೆ.
ಈ ಅಂತ ಹೋಗ್ಬಿಡ್ತಲ್ಲ ಅವ್ರಿಗೆ ಒಂಥರ ಗಾಬರಿ ಆಗೋಯ್ತು.
ನಾವು ಹೋಗಲ್ಲ ಫ್ರೆಂಡ್ಸ್.
ನಾವು ಮೂರು ಮಕ್ಕಳು ಗೆದ್ದಿ ಎಲ್ಲ ಕೆಲಸ
ಹೋಗ್ಲಿ ಪಾಪ.
ನಾನು 4 ಗಂಟೆಗೆ ಎದ್ದಿದ್ದೀನಿ ಫ್ರೆಂಡ್ಸ್.
ಮುಗಿಸಿ ಬಂದು ಏನಂಗಂತ ಹಿಂಗ್ ಕಂಪ್ಲೀಟ್ ಆಗಿ ನಿದ್ದೆ ಮಾಡಲ್ಲ, ಜಸ್ಟ್ ಕಣ್ಮುಚ್ಕೊಂಡಿರ್ತೀವಿ ಅಷ್ಟೇ.
ಹಿಡಿಬೇಕಲ್ಲ
ನಾವು ಮಾರ್ಕೆಟ್ ಹಿಡಿಬೇಕಲ್ವಾ,
ಫ್ರೆಂಡ್ಸ್, ಇನ್ನು ಕೆಲವೇ ಸಮಯದಲ್ಲಿ ನಾವು
ಒಳ್ಳೆ ಲಾಭ ಐತಣ್ಣ.
ತೋರ್ಸ್ಕೊಡಿ ಕಂಟೆಂಟ್.
ಟೆಂಪಲ್ಗೆ ರೀಚ್ ಆಗ್ತೀವಿ. ಏನಂತಾರೆ?
ರಾಗಿ ರಾಗಿ
ರಾಗಿ ಕಣ
ರಾಗಿ ಕಣ.
ಹೊಂದಿಸ್ತಾವ್ರೆ ಅಂತ ರಾಗಿ
ಇವಾಗೆಲ್ಲ ಅದ್ರ ಮೇಲೆಲ್ಲ ಹತ್ತಿಸ್ಬೇಕು ಗಾಡಿಗಳು, ರಾಗಿ ಎಲ್ಲ ಕೆಳಗಿತ್ತು.
ಫ್ರೆಂಡ್ಸ್, ಈಗ ದರ್ಶನ ಮುಗಿಸ್ಕೊಂಡು ಈಗ ಮತ್ತೆ ಹೊರಟಿದ್ದೀವಿ. ದರ್ಶನ ಅಂತೂ ಸಕ್ಕತ್ತಾಗಾಯ್ತು, ಸೂಪರ್ ಆಗಾಯ್ತು. ಆಲ್ಮೋಸ್ಟ್ ಟೈಮ್ ಎಷ್ಟು ನಿಮ್ಮ
ಸರಿ,
ಅವರು ಬ್ಯುಸಿ ಇದ್ದಾರೆ ಫ್ರೆಂಡ್ಸ್. ದುಡ್ಡು ದುಡ್ಡು ಕೊಡೋದ್ರಲ್ಲಿ ಬ್ಯುಸಿ ಇದ್ದಾರೆ.
ರಂಗಣ್ಣನ್ ಥರ ಗೊತ್ತಾಗೋಯ್ತು ಇವ್ರಿಬ್ರು ವಿಷಯ ಗೊತ್ತಾಗೋಯ್ತು ನಮ್ಗೆ,
ಬಾಳೆಹಣ್ಣು ಬೇಡವಾ ಅಂತ ಅಂದ್ರು. ಕೊಡಿ, ಬೇಕು ನನ್ಗೆ.
ನಮ್ಗೆಲ್ಲ ಗೊತ್ತಾಗೋಯ್ತು.
ನಮ್ಗೆಲ್ಲ ಗೊತ್ತಾಗೋಯ್ತು.
ಅಣ್ಣ ತಂಗಿರ್ ವಿಷಯ ಗೊತ್ತಾಗಿರೋದು.
ಹ್ಮ್, ಅಲ್ಲಿ ನೀವೇ ಇಬ್ಬರೇ ನಿಂತಿದ್ದಲ್ಲಿ ಬಾಳೆಹಣ್ಣು
ನಾನು ಇಲ್ವೇ ಇಲ್ಲ.
ಬಾಳೆಹಣ್ಣಲ್ಲ, ಬಾಳೆಹಣ್ಣು ಕೊಡೋದು
ಕೊಡೋರ್ಗು ಬರ್ಲೇ ಇಲ್ಲ ಅವರು.
ಇಲ್ಲ, ನಮ್ಮ ಅಕ್ಕ ಬರ್ತೀನಿ ಅಂತ ಅಂದ್ರೆ ಬಾಳೆಹಣ್ಣು ಬಿಡುವ ಕೊಡಿ ಅಂತ.
ನೋಡಿ, ಮಕ ಮುಚ್ಕೊಂಡ್ಬಿಟ್ಟವ್ರು ಅಲ್ಲಿ, ಅವ್ರು ಬಂದ್ಬಿಡ್ತದೆ ವಿಡಿಯೋದಲ್ಲಿ ಅಂತ.
ಹಾ, ಅವರು ಬಂದ್ಬಿಡ್ತಾರೆ ಅಂತ ನೋಡಿ.
ಇವರೇ ಬಾಳೆಹಣ್ಣು ಕೊಟ್ಟಿದ್ದು ಫ್ರೆಂಡ್ಸ್.
ಬಂದಾಗೆಲ್ಲ ಪಾಪ ಇವರು ಫ್ರೀ ಬಾಳೆಹಣ್ಣು ಕೊಡೋರು ಇವರೇ.
ನೋಡಿ ನೋಡಿ, ಹುಳ ಸಿಕ್ಕಾಕೊಂಡ್ಬಿಟ್ಟೈತೆ.
ಹಾ, ಇವರೇ.
ಫ್ರೆಂಡ್ಸ್, ಈಗ ದರ್ಶನ ಮುಗಿಸ್ಕೊಂಡು ಹೋಗ್ತಾ ಒಂದು ರೀಲ್ ಮಾಡ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಬಂದ್ವಿ. ಸೊ ಈಗ ರೀಲ್ ಮಾಡೋದಕ್ಕೆ ಪ್ಲೇಸ್ ಹುಡುಕ್ತಾ ಇದೀವಿ.
ನಿಮ್ಮ ಗೌರಿ ಅವರ ಮೇಲೆ ಬರ್ತಾರಲ್ವಾ ನೋಡೋಣ, ಫೋಟೋ ಪಿನ್ನಲ್ಲಿ ಸಿಕ್ಬಿಡೋದು ಅಲ್ಲಿ ಅಂತ ಹಂಗೆ ನೋಡ್ತಾ ನೋಡ್ತಾ ಅಂದ್ಬಿಟ್ಟು ಆಮೇಲೆ ಎಮ್ಮೆ ನೋಡು,
ನಿಂದೆ ವಾಯ್ಸು.
ಇಲ್ಲ, ಇವಾಗ ಕರೆಕ್ಟಾಗಿ
ಅಲ್ಲೆಲ್ಲ ನೋಡ್ತಾ ಇದ್ದೆ, ಕರೆಕ್ಟಾಗಿ ನೋಡ್ಬೇಕು ಅದು.
ಏ ಬಾಳೆಹಣ್ಣು ಐತೆ ಕೊಡಿ ಅಕ್ಕ, ಬಾಳೆಹಣ್ಣು ನಾನು ಕೊಟ್ಬಿಟ್ಟು ಬರ್ತೀನಿ.
ಹಾಂ, ಹಲೋ, ಬಾಯ್ ಫ್ರೆಂಡ್, ಬಾಯ್.
ಅಣ್ಣ ಓಪನ್ ಮಾಡಿ,
ಕಣ್ಣು ಹೊಡಿತೈತೆ.
ಏ ಅದು ಅವಲ್ಲ, ಆ ಕಡೆ ತಿರ್ಕೊಂಡು ತಿರ್ಕೊಂಡು ಅದೇ ಚೆನ್ನಾಗಿತ್ತು
ಅಣ್ಣ ಓಪನ್ ಮಾಡಿ,
ಹಾಂ, ಬಾಯ್ ಅಂದರೆ ಬಾಲ ಅಲ್ಲಾಡಿಸ್ತೈತೆ. ಆಯ್ತು, ಹೋಗ್ಬಾ ಅಂತ.
ಬಾಳೆಹಣ್ಣು ಕೊಟ್ಬಿಟ್ಟು ಬರ್ತೀನಿ.
ಬಾಯ್.
ಅಂತ ಇತ್ತು.
ಈಗ ಸೆಂಟ್ರಲ್ ಸಮಾರಾಧನೆ ಅಂತ ಬಾಳೆಹಣ್ಣು ಕೊಡಕ್ಕೆ ಹೋಯ್ತಾವಳೆ. ಆಗ ಬಾಳೆಹಣ್ಣು ಕೊಟ್ಟು ಹಿಂದೆ ಮುಂದೆ ಹೊಡಿಬೇಕು ಒಂದು.
ವಿಡಿಯೋ ಬೇಡ, ವಿಡಿಯೋ ಕಟ್ಟವ್ರೆ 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 ಅಲ್ಲಿ ಹಾಕಾರೆ ಗುಟ್ಟಾಕಿ.
ಅಯ್ಯೋ, ಆಮೇಲೆ ಕೆರೆಗೆ ಬಿದ್ಗಿದ.
ಈಗ ಮಾಡು ವಿಡಿಯೋ ಕರೆಕ್ಟಾಗಿ. ನನ್ನ ಫೋಟೋದಾಗ ಏನು ಮಾಡ್ರ ಸರ್?
ಕೊಡಿ ಒಂದು
ಹೋಗ್ರಲ್ಲ ತಿಂಗ ಮುಚ್ಕೊಂಡು.
ಬಿಡಿ ಬಿಡಿ, ಅದು ಒಂದ್ ನಿಮಿಷ.
ಸಂಪತ್ ಹೋಗ್ರಲ್ಲ ಅಂತ ಹೇಳೋದು.
ಅದು ಆಲ್ರೆಡಿ ಕೊಂಬೈತೆ ಅಕ್ಕ, ಅದಕ್ಕೆ ಸುಮ್ಮನೆ.
ಭಯ ಅವಕ್ಕೆ, ಹೆದರಿಕೆ ಮರಿ ಅವು.
ಏನು ಏನು ಹಂಗ್ ನೋಡ್ತಾ ಇದ್ಯಾ?
ನೋಡಿ, ಅದನ್ನು ಬಿಡ್ತಿಲ್ಲ, ಅದನ್ನು ಮಾತಾಡಿಸ್ತಾವಳು ಇವಳು.
ಹಾ, ಏನಿದೆ ಸ್ಟೈಲು?
ಓಡ್ ಬಂದಿದ್ದೈತಾ ಹರ್ಷಿ ಎಮ್ಮ ಅಂತ ವಿಡಿಯೋ? ಎಮ್ಮ ಅಂತ ಓಡ್ ಬಂದಿದ್ದೈತಾ?
ಐತೆ ಐತೆ.
ಏ ಏನು ತಿನ್ಕೋದನ್ನ
ಬೇಡ ಬೇಡ ಅಂತ ಐತೆ
ಹೋಗರ್ಷಿ, ಇನ್ನೊಂಚೂರು ಮುಂದೆ ಒಂಚೂರು
ಅಕ್ಕ, ಕೊಂಬೈತಕ್ಕ, ಅದು ಓಡೋಯ್ತಾಯ್ತಾ?
ಕಿವಿಲಿ. ಹ್ಮ್, ಭಯ ಅವಕ್ಕೆ.
ನೋಡಿ, ಇವ್ರು ಯಾವುದು ಬಿಡ್ತಿಲ್ಲ ಗಂಡ ಹೆಂಡ್ತಿ. ಅದಕ್ಕೂ ತಲೆ ತಿಂತವ್ರೆ. ಅದು ತಿಂತಾ ಇಲ್ಲ, ಇವರು ಬಿಡ್ತಾ ಇಲ್ಲ.
ತಿನ್ಸಕ್ ಗೊತ್ತಲ್ಲ ಅವ್ರಿಗೆ.
ಹಿಂಗೆ ತಿನ್ಸಕ್ ಬರ್ತಾ ಇಲ್ವಂತೆ. ಈಗ ಅವಿನಾಶ್ ಅವ್ರು ಹೋಗಿದ್ದಾರೆ ತಿನ್ಸೋದಕ್ಕೆ. ನೋಡುವ ತಿನ್ನಿಸ್ತಾರಾ ಅಥವಾ ಏನು ಮಾಡ್ತಾರೆ. ಅದು ನಮ್ಮನ್ನ ನೋಡಿ ನೀವು ಓಡೋಯ್ತೆ. ಸಾಧಿಸ್ಬಿಟ್ಟ ಫ್ರೆಂಡ್ಸ್ ಎಮ್ಮೆನ ಮಾತಾಡಿಸಿ. ಪಾಪ ಎಮ್ಮೆ ಮನ್ಸಲ್ಲೇ ಬೈಕೋತಾ ಇರ್ತದೆ, ನಾನು ಸುಮ್ಮನೆ ಇದ್ರು ಬಿಡ್ತಿಲ್ಲ, ಇವ್ರು ಬಂದು ತಲೆ ತಿಂತವ್ರೆ, ನನ್ನ ಪಾಡಿಗೆ ನಾನು ಇದ್ರು ಅಂತ.
ಹುಷಾರಣ್ಣ, ಅದ್ ಸ್ವಲ್ಪ ರಫ್ ಇದೆ, ಇಳಿದ್ಬಿಡ್ದು ಇಳಿದು
ಅಯ್ಯೋ ಡುಮ್ಮ ಪಾಪಚ್ಚಿ, ಅಯ್ಯೋ ಡುಮ್ಮ,
ಕಟ್ಟವ್ರು ಅದನ್ನ ಕಟ್ಟಿದ್ದಾರೆ ಅಣ್ಣ.
ದುರ್ಬೀಜ್ ಕುಟ್ಟಿದ ದುರಹಂಕಾರದ ದುರಾಭಿಮಾನದ ದುಸ್ಸಹವಾಸದ ನನ್ನ ಮಗನ್ ಯಾವೂರಲ್ಲ ನಿಂದು?
ರಫ್ ಇದೆ ಬಿಡಿ ಅಣ್ಣ, ರಫ್ ಇದೆ ಅದು.
ನೀನ್ ಬಿದೋದ್ಯಾ ಆಮೇಲೆ ಕೆರೆಗೆ
ಇನ್ನವರೆಗೂ ಬಿಡಲ್ಲ ನಾನು, ತಿನ್ಬಿಡು.
ಮೂಸ್ತಾಯ್ತದು.
ತಲೆ ಎತ್ತಿ ಮೇಲೆ ಇಟ್ಬಿಡಿ. ಹಾ,
ಅಯ್ಯ ನನ್ನ ಮಗನೇ ಏನು ಹಿಡ್ಕೊಬಿಟ್ಟಿದ್ದೆ ಅಂತ.
ಬರೀ ಬರೀ ನೋಡ್ತಾ ಇದ್ದ ಒಂದೇ ಏನು ಅಕ್ಕ ಇಲ್ಲ ನೋಡಿ, ನಾನು
ಮಾಡು ಇನ್ನೊಂದ್ಸಲ.
ನನಗೆ ಗುದ್ದಕ್ ಬಂದ್ಬಿಡುತ್ತ ಅಂತ ಭಯ. ಈಗ ಹೊಟ್ಟೈತು ಭಯ.
ನೋಡಿ ಹಿಂಗಿಂದ ಹೋಯ್ತವಳ, ಏನೋ ಒಂದ್ ಗತಿ ಮಾಡ್ತಾರೆ ಈಗ.
ಯಪ್ಪ ಬೇಡಪ್ಪ ದೇವ್ರೆ. ಅದ್ರ ಜೊತೆ ಜಾಸ್ತಿ ಆಟ ಆಡ್ಬಾರ್ದು, ಬೇಡ ಬಿಡು.
ಅದು ನೋಡಿ ಇವ್ರದ್ದು ಆಟ.
ಆಟ ಅಲ್ಲ, ಪ್ರೀತಿ.
ನೋಡಿದ್ರ ಪ್ರೀತಿ ಅಷ್ಟೇ, ಈ ಕೋತಿಗೆ ಅದೇ ಪ್ರೀತಿ.
ಫ್ರೆಂಡ್ಸ್, ಹಾಗೆ ಹೋಗ್ತಾ ಹೋಗ್ತಾ ಇಲ್ಲಿ ಶ್ರೀ ಸೌಮ್ಯ ಕೇಶವ ಸ್ವಾಮಿ ಟೆಂಪಲ್ ಅಂತೆ. ಸೊ ನಾನು ಯಾವತ್ತೂ ಇಲ್ಲಿ ನೋಡಿಲ್ಲ, ಅಣ್ಣ ಮತ್ತು ಅವಿ ನೋಡಿದ್ರಂತೆ, ಚೆನ್ನಾಗಿದೆ ಅಂತ ಕರ್ಕೊಂಡು ಬಂದಿದ್ದಾರೆ. ನೋಡೋಣ ಒಳಗಡೆ ಹೇಗಿರುತ್ತೆ ಅಂತ. ಫ್ರೆಂಡ್ಸ್, ಒಳಗಡೆ ಈ ಥರ ಇದೆ ದೇವಸ್ಥಾನ. ಅಂದರೆ ಅಲ್ಲಿ ಅಭಿಷೇಕ ಮಾಡ್ತಾ ಇದ್ದಾರೆ, ಬಟ್ ಅಲ್ಲಿ ವಿಡಿಯೋ ಮಾಡೋ ಹಾಗಿಲ್ಲ ಒಳಗಡೆ.
ಕಲ್ಲು ಹೆಂಗೇನೆ ಎಲ್ಲೇ ಕಲ್ಲಾಗುತ್ತೆ, ಕಲ್ಲಲ್ಲಿ ಕಟ್ಟೋ ದೇವಸ್ಥಾನ ಹಂಗೇನೆ.
ಬಟ್
ಈಗ ತಮಿಳ್ನಾಡುಗಳಲ್ಲೆಲ್ಲ ದೊಡ್ಡ ದೊಡ್ಡ ಕಲ್ಲಲ್ಲಿ ಕಟ್ಟಿರ್ತಾರಲ್ಲ, ಅವೆಲ್ಲ ಹಂಗೇನೆ.
ಎಷ್ಟು ತಣ್ಣಗಿದೆ ಗೊತ್ತಾ ಈ ದೇವಸ್ಥಾನ.
ಒಳಗೆ ಹೋಯ್ತು ಕಾಲಿಟ್ರೆ
ದೇವಸ್ಥಾನ ಹಳೆ ಕಾಲದ ದೇವಸ್ಥಾನನೇ ದೇವಸ್ಥಾನ ಫ್ರೆಂಡ್ಸ್. ಇವಾಗ ಏನೇನು ಮಾಡ್ತಾರೆ ಎಲ್ಲ ಕಮರ್ಷಿಯಲ್ಲು, ಎಲ್ಲ ಟೈಲ್ಸು ನೋಡಿ. ಈ ದೇವಸ್ಥಾನಗಳೇ ನೋಡೋಕ್ಕೆ ಚೆಂದ. ನೀವು ಯಾರ್ಯಾರು ಬಂದಿದ್ದೀರಾ ಸೌಮ್ಯಕೇಶವ ದೇವಸ್ಥಾನಕ್ಕೆ ಕಮೆಂಟ್ ಮಾಡಿ. ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. Thanks
ನೋಡಿ ನಾನು ಲೇಪಾಕ್ಷಿ, ಮಹಾನಂದಿ, ಅಹೋಬಲ ಅಹೋಬಲ ಅಷ್ಟು.
ಫ್ರೆಂಡ್ಸ್. ಹಾಗೂ ಹಿಂಗೂ ಒಂದು ರೀಲ್ ಮಾಡಿದ್ವಿ.
ಇಲ್ಲಿ ಇಲ್ಲಿ ಬರ್ರಿ. ಬಿಸಿಲು ಬರಲ್ಲ, ಬಿಸಿಲು ಒಳಗೆ ಬಂದ್ರೆ ಚೆನ್ನಾಗಿ ಬರುತ್ತೆ.
ರೀಲ್ ಯಾವುದು ಅಂತ ಪೋಸ್ಟ್ ಮಾಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ.
ಈ ಕಡೆ.
ನಾನು ಬರ್ತಾ ಇದ್ದೀನಿ ಅಣ್ಣ.
ಇಲ್ಲ ಇಲ್ಲ, ಏನು ಕೆರರ್ ಅಂತ ಬರುತ್ತೆ?
ಫ್ರೆಂಡ್ಸ್, ಒಂದು 3 ವೀಡಿಯೋ ಮಾಡ್ಕೊಂಡ್ವಿ.
ಓಪನ್ ಮಾಡಿ ಒಂದು ನಿಮಿಷ, ಹರ್ಷಿದ್ರಲ್ಲಿ ನೋಡ್ತೀನಿ ಇರು.
ಇವ್ರದ್ದು ಇವಾಗ ಬಾಕಿ ಇದೆ, ಇವ್ರದ್ದು ಒಂದು ವೀಡಿಯೋ ಮಾಡಬೇಕು. ಸೊ ಅವಿನಾಶ್ ಅವರು ಈಚೆ ಹೋಗಿದ್ದಾರೆ, ಒಂಚೂರು ಕೆಲಸ ಇದೆ ಅಂತ. ನಾವು ಸುಮ್ಮನೆ ಕೂತಿದ್ದೀವಿ.
ಫಸ್ಟ್ ಬರೀ ವ್ಯಾಲೆಟ್ ಓಪನ್ ಮಾಡು.
ಏನು ಕೆಲಸ ಅಂತ ಕೇಳಬೇಡಿ, ಇಂಪಾರ್ಟೆಂಟ್ ಕೆಲಸ.
ಓಪನ್ ಮಾಡಿದ್ರೆ ಯಾರು ಬರ್ತಾಯ್ತಾ ಸುಮ್ಮನೆ?
ಓ, ಇಂಪಾರ್ಟೆಂಟ್ ಕೆಲಸ. ರೀಲ್ ಮಾಡಿ ಮಾಡಿ ಸುಸ್ತಾಗಿದ್ದೀವಿ ಅಂದ್ಬಿಟ್ಟು ಬಿಸ್ಕೆಟ್ ತಂದಿದ್ದಾರೆ.
ಕ್ರೆಡಿಟ್ ಕಾರ್ಡ್ ಬಿಲ್ಲು ಎಲ್ಲಿ ಸಿಗ್ತಲ್ಲ? ನನಗೆ ಸಿಗ್ತಲ್ಲ ವ್ಯಾಲೆಟ್.
ಅಕ್ಕ ಕಾಣಿಸ್ತಾ ಇದೀವಾ? ನೋಡೋರಂತೆ ನೀವೇ. 3 2 1.
ಅಕ್ಕ ಓಕೆನಾ?
ಚೆನ್ನಾಗಿ ಬಂದೈತೆ, ಬಟ್ ಅದೇ ಕಮಾನ್ ಕಮಾನ್ ಅಷ್ಟೇ ಬರ್ತಾ ದಾರ ಬರುತ್ತೆ, ದಾರ ಬರುತ್ತೆ. ಫ್ರೆಂಡ್ಸ್, ಒಂದಷ್ಟು ವಿಡಿಯೋ ಮಾಡಿಕೊಂಡು ಈಗ ಒಬ್ಬರು ಫ್ರೆಂಡ್ ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಹೋಗೋದಾ?
ಹಾಂ, ವೆಯ್ಟ್ ಮಾಡ್ತಾರೆ, ಬನ್ನಿ ಹೋಗೋಣ.
ಈಗ ಹೋಗ್ತಾ ಇದ್ದೀವಿ. ಎಲ್ಲಿ ಎಲ್ಲಿ ಯಾವ ಪ್ಲೇಸು?
KR ಪೇಟೆ.
KR ಪೇಟೆ ಅಂತೆ. ಎಷ್ಟೊಂದು ಸಲ ಆ್ಯಕ್ಚುಲಿ ಅವರು ಹೊರ್ನಾಡಲ್ಲಿ ಫ್ರೆಂಡ್ ಆಗಿದ್ದು, ಸುಮಾರು ಸಲ ಕರೆದಿದ್ದಾರೆ, ಹೋಗಿಲ್ಲ.
ಕೈ ಅಳಾಡಿಸ್ಬಾರ್ದಂತ.
ಸುಮಾರು ಸಲ ಕರೆದಿದ್ದಾರೆ, ಹೋಗಿಲ್ಲ. ಅವ್ರು ನಮ್ಮ ಶಾಪ್ ಹತ್ರ ಎಲ್ಲನೂ ಬಂದಿದ್ದಾರೆ, ನಾವು ಬಂದಿದ್ದೀವಿ ನೀವು ಬಂದಿಲ್ಲ ಅಂತ. ಸೊ ಅವ್ರ ಮನೆಗೆ ಹೋಗೋಣ ಅಂತ ಅಂದ್ಕೊಂಡು ಈಗ ಹೋಗ್ತಾ ಇದ್ದೀವಿ.
ಬನ್ನಿ ಹೋಗೋಣ.
ದೇವಸ್ಥಾನ ಬಿಟ್ಟು ಹೋಗೋಕ್ಕೆ ಮನಸ್ಸಿಲ್ಲ, ಸಕ್ಕತ್ತಾಗೈತೆ ದೇವಸ್ಥಾನ ನೋಡಿ ಅಲ್ವಾ?
ಸೆನ್ಸಾರ್
ಅಂದರೆ
ವಿನೋ, ವಿನೋ, ಏ ವಿನೋ.
ಕಾಮಿಡಿ ಟೈಮಿಂಗ್ ಕಾಮಿಡಿ ಮಾಡಿದ್ರೆ ಮಾತ್ರ ನೋಡಿದ್ದೀನಿ.
ಫ್ರೆಂಡ್ಸ್, ವಿಡಿಯೋ ಮಾಡ್ತಿದ್ವಾ, ಪ್ರಸಾದ ಸಿಕ್ತು. ವಿಡಿಯೋ ಮಾಡ್ಕೊಂಡು ಮಾಡ್ಕೊಂಡು ಬಂದ್ವಿ ಒಳ್ಳೇಣ ಅಂತ, ಬಟ್ ಪ್ರಸಾದ ಸಿಕ್ಕಿದೆ.
ಈ ದೇವಸ್ಥಾನ ಸ್ಪೆಷಾಲಿಟಿ ಏನಂದರೆ ಇಲ್ಲಿ ಬಂದು ವಿಡಿಯೋ ಮಾಡಿ ಸುಸ್ತಾಗ್ತದೆ.